So friends, good morning. ನಾನು ಇವತ್ತು ನೈಟ್ ಮಲ್ಕೊಬೇಕಾದ್ರೆ ಅಂದ್ಕೊಂಡು ಮಲ್ಕೊಂಡೆ, ಇವತ್ತು ಶುಕ್ರವಾರ, ಸೊ ಬೆಳಗ್ಗೆನೇ ಎದ್ದೊಳ್ಬೇಕು, ಲೈಕ್ ಬೇಗನೆ ಎದ್ದೊಳ್ಬೇಕು ಅಂತೇಳ್ಬಿಟ್ಟು. ಬಟ್ ಟೈಮ್ ನೋಡಿ ಏಳುವರೆ ಆಗಿದೆ, ಬೇಗ ಎದ್ದೊಳೋದಕ್ಕಾಗಲಿಲ್ಲ. ಈ ಟೈಮ್ಗೆ ಎದ್ದೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ನಂಗೆ ಟೀ ಬೇಕೇ ಬೇಕು ಅಂತ ಹೇಳಿದ್ದೀನಿ ನಾನು. ಸೊ ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ್ಮೇಲೆ ಬೆಡ್ಡಿಂದ ಎದ್ದೊಳೋದು ಅನ್ನೋ ಥರ ರುಟೀನ್ ನಂದು ಡೈಲಿ.
ಹಾಯ್, ಹೆಲೋ, ನಮಸ್ತೆ friends, welcome back to my channel. So ಇವತ್ತು day two series daily vlog start ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಶುಕ್ರವಾರ. ಸೊ ಆಲ್ರೆಡಿ ನಿನ್ನೆ ವೀಡಿಯೋ, ಡೇ ಒನ್ ವೀಡಿಯೋ ಎಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ. ಆದಷ್ಟು ಇನ್ನೂ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಇವತ್ತು ಡೇ ಟು, ಶುಕ್ರವಾರ. ಆ್ಯಕ್ಚುಲಿ ಟೂ ಡೇಸ್ ಮಾತ್ರನೇ ಆಫೀಸ್ಗೆ ಹೋಗ್ಬೇಕಾಗಿರೋದು, ಟ್ಯೂಸ್ಡೇಸ್ ಆ್ಯಂಡ್ ಥರ್ಸ್ಡೇಸು. ಬಟ್ ಇವತ್ತು ಶುಕ್ರವಾರ, ನಾನು ಇವತ್ತು ಸಹ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ. ಸೊ ಆಕ್ಸಿಡೆಂಟ್ ಆದಾಗ ನಾನು ತ್ರೀ ವೀಕ್ಸ್ ಗ್ಯಾಪ್ ತೊಗೊಂಡಿದ್ದೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೆ. ಆ್ಯಕ್ಚುಲಿ ಕಂಪಲ್ಸರಿಯಾಗಿ ಟೂ ಡೇಸ್ ಆಫೀಸ್ಗೆ ಹೋಗಬೇಕು, because ಇದು ಪರ್ಫಾರ್ಮೆನ್ಸ್ಗೆಲ್ಲ ಲಿಂಕ್ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಸೊ ನಾನು ತ್ರೀ ವೀಕ್ಸ್ ಏನು ವರ್ಕ್ ಫ್ರಮ್ ಹೋಮ್ ಮಾಡಿದ್ದೆ, ಸೊ ಅದನ್ನೆಲ್ಲ ಕಾಂಪನ್ಸೇಟ್ ಮಾಡಬೇಕು. ಸೊ ಸಿಕ್ಸ್ ಡೇಸ್ನ ನಾನು ಕಾಂಪನ್ಸೇಟ್ ಮಾಡಬೇಕು. ಸೊ ಆ ಕಾರಣಕ್ಕೆ ನನಗೆ ಯಾವಾಗ ಫ್ರೀ ಆಗುತ್ತೆ, ಲೈಕ್ ಟ್ಯೂಸ್ಡೇಸ್ ಥರ್ಸ್ಡೇಸ್ ಬಿಟ್ಟು ಇನ್ನು ಮಿಕ್ಕಿರೋ ತ್ರೀ ಡೇಸಲ್ಲಿ ಯಾವಾಗ ನನ್ನ ಕೈಲಾಗತ್ತೆ, ಸೊ ಆ ಡೇಸಲ್ಲಿ ಕಾಂಪನ್ಸೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಶುಕ್ರವಾರ, ಇವತ್ತು ಓಕೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ರೆಡಿ ಆಗಿದ್ದೀನಿ ಈಗ. ಯೂಶ್ವಲಾಗಿ ಹೆಡ್ ಬಾತ್ ನಾನು ಮಾಡೋದಿಲ್ಲ, ಲೈಕ್ ಮಂಡೇಸ್ ಆ್ಯಂಡ್ ಸ್ಯಾಟರ್ಡೇಸ್ ಮಾಡ್ತೀನಿ. ಬಟ್ ಇವತ್ತು ಶುಕ್ರವಾರ ಆ್ಯಂಡ್ ಏನು ಹೇಳೋದು, ನಾನು ಉಪ್ಪಿನ ದೀಪ ಸ್ಟಾರ್ಟ್ ಮಾಡಿದ್ದೆ. ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ಉಪ್ಪಿನ ದೀಪನ ನಾನು ಸ್ಟಾರ್ಟ್ ಮಾಡಿದ್ದೆ ತ್ರೀ ವೀಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಜಸ್ಟ್ ಟೂ ವೀಕ್ಸ್ ಮಾತ್ರನೇ ಮಾಡೋದಕ್ಕಾಯಿತು. ತರ್ಡ್ ವೀಕ್ ಅನ್ನೋಷ್ಟರಲ್ಲಿ ನನಗೆ ಅಷ್ಟರಲ್ಲಿ ಆಕ್ಸಿಡೆಂಟ್ ಆಯಿತು ಆ್ಯಂಡ್ ಮಾಡೋದಕ್ಕಾಗಲಿಲ್ಲ, ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ ತರ್ಡ್ ವೀಕು. ಸೊ ಆ ಕಾರಣಕ್ಕೆ ಇನ್ನೊಂದು ಲಾಸ್ಟ್ ವೀಕ್ ಅನ್ನೋದಿದೆ, ಅದನ್ನ ಕಂಪ್ಲೀಟ್ ಮಾಡಬೇಕು. ಸೊ ಅದಕ್ಕೆ ಇವತ್ತು ಕಂಪ್ಲೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಹೆಡ್ ಬಾತ್ ಎಲ್ಲ ಮಾಡಿದೆ. ಸೊ ಬಟ್ ಬೆಳಗ್ಗೆನೇ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಸಂಜೆ ಬಂದ್ಬಿಟ್ಟು ಮಾಡ್ತೀನಿ, ಸಂಜೆ ಬಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಉಪ್ಪಿನ ದೀಪ ಅನ್ನೋದು ಅರ್ಲಿ ಮಾರ್ನಿಂಗೇ ಹಚ್ಚಬೇಕು, ಅದನ್ನ ಫಾಲೋ ಆಗಬೇಕು ಅಂತ ಹೇಳ್ತಾರೆ. ಬಟ್ ನಾನು ಆ ಥರ ಟೈಮಿಂಗ್ಸ್ ಏನೂ ಫಾಲೋ ಆಗೋದಿಲ್ಲ. ಜಸ್ಟ್ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ನನಗೆ ಯಾವಾಗ ಅನುಕೂಲ ಆಗುತ್ತೋ ನಾನು ಆ ಥರ ಫಾಲೋ ಆಗ್ತಾಯಿದ್ದೀನಿ. ಸೊ ಅದಕ್ಕೆ ಇವಾಗ ಬೆಳಗ್ಗೆನೇ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಸಂಜೆ ಆಫೀಸಿಂದ ಬಂದಮೇಲೆ ನಾನು ಪ್ರಿಪೇರ್ ಮಾಡ್ಕೋತೀನಿ ಉಪ್ಪಿನ ದೀಪ ಹಚ್ಚೋದಕ್ಕೆ. ಸೊ ಅಷ್ಟೇ, ಇನ್ನು ಟಿಫನ್ ತಿಂದು ಇನ್ನು ನಾನು ಆಫೀಸ್ಗೆ ಬಿಡಬೇಕು. ಸೊ ಸ್ಟೇ ಟ್ಯೂನ್ಡ್, ಇವತ್ತು ಯಾವ ಥರ ಎಲ್ಲ ಇರುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ.
ಸೊ ಟಿಫನ್ಗೆ ಇವತ್ತು ಪಲಾವ್ ಮಾಡಿದ್ದಾರೆ ನಮ್ಮತ್ತೆ. ಆ್ಯಂಡ್ ನಾನು ಶ್ರೀ ಒಟ್ಟಿಗೆ ಮನೇಲಿ ಇದ್ದೀವಿ ಅನ್ನೋದಾದರೆ ಒಟ್ಟಿಗೆ ನಾವು ಊಟ ಆಗಲಿ, ಡಿನ್ನರ್, ಲಂಚ್ ಎಲ್ಲ ನಾವು ಒಟ್ಟಿಗೆ ತಿನ್ನೋದು. ಸೊ ಟಿಫನ್ ಮಾಡಿಕೊಂಡು ಆ್ಯಂಡ್ ಪಾಪು ಹತ್ರನೂ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀವಿ. ಆ್ಯಂಡ್ ಊಟಕ್ಕೇನು ನಾನು ಪಲಾವೇ ಕ್ಯಾರಿ ಮಾಡ್ತಾ ಇದ್ದೀನಿ ಇವತ್ತು. ಸೊ ಈಗ ಟಿಫನ್ ಎಲ್ಲ ತಿಂದಿದ್ದಾಯಿತು. ಆ್ಯಂಡ್ ನಮ್ಮ ಪಾಪುದು ಸಹ ಟಿಫನ್ ಮುಗ್ದಿದೆ. ಅವಳಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿದೆ. ಬಟ್ ಅವಳು ತುಂಬ ಹಠ ಸಾಧಿಸ್ತಾಳೆ, ನಿದ್ದೆ ಬಂದರೂ ನಿದ್ದೆ ಹೋಗಲ್ಲ ಆ ಥರ. ಸೊ ಅದಕ್ಕೆ ನಾವು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಬಾಯ್ ಮಾಡು ಅಂತೆಲ್ಲ ಬಾಯ್ ಮಾಡಿಸ್ಕೊತಾ ಇದ್ದೆ. ಆ್ಯಂಡ್ ಯಾರೇ ಹೊರಗಡೆ ಹೋಗ್ಬೇಕಾದ್ರೂ ಖುಷಿ ಖುಷಿಯಾಗಿ ಅವಳು ಬಾಯ್ ಮಾಡಿ ಕಳಿಸ್ಕೊಡ್ತಾಳೆ. ಸೊ ಸ್ವಲ್ಪ ನಿದ್ದೆನೂ ಬಂದಿದೆ ಅವಳಿಗೆ. ಸೊ ಇವಾಗ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾನು ಶ್ರೀ ಹೊರಟ್ವಿ. ಶ್ರೀ ನನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಬರ್ತಾನೆ ಮನೆಗೆ. ಸೊ ಇವತ್ತು ನಾನು ಆ್ಯಸ್ ಯೂಶುವಲ್ ನಾನು ಆಫೀಸಲ್ಲಿ ಯಾವುದೇ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಆ್ಯಂಡ್ ಇವಾಗ ಈವ್ನಿಂಗ್ ನಾನು ರಿಟರ್ನ್ ಆಗ್ತಾಯಿದ್ದೀನಿ. ಟೈಮು ನಾನು ಫೋರ್ ಓ ಕ್ಲಾಕ್ ಲಾಗೌಟ್ ಆಗಿದ್ದು. ಈಗ almost one and half hour ಆಗಿರುತ್ತೆ ನಾನು ಬಸ್ಸಲ್ಲಿ ಬನ್ ಬರೋದಕ್ಕೆ. ಆ್ಯಂಡ್ ಒಂದು ವೇವರೆಗೂ ಬಸ್ಸಲ್ಲಿ ಬರ್ತೀನಿ, ಆಮೇಲೆ ಅಲ್ಲಿಂದ ಶ್ರೀ ಪಿಕಪ್ ಮಾಡ್ತಾನೆ. ಇವತ್ತು ಶ್ರೀ ಇಲ್ಲ, ಆ್ಯಕ್ಚುಲಿ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ದಾನೆ. ಸೊ ಅದಕ್ಕೆ ಕ್ಯಾಬ್ ಏನಾದ್ರು ಬುಕ್ ಮಾಡ್ತೀನಿ ಅಂತ ಹೇಳಿದ್ದಾನೆ.
ಸೊ ಫ್ರೆಂಡ್ಸ್, ಈಗ ಬಂದೆ ಮನೆಗೆ. ನಾನು ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ಗೆ ಲಾಗೌಟ್ ಮಾಡಿದ್ರೆ ಆಫೀಸಲ್ಲಿ ನಾನು ಮನೆಗೆ ಎಕ್ಸಾಕ್ಟಾಗಿ ಮನೆಗೆ ಬಂದು ರೀಚ್ ಆಗೋದಕ್ಕೆ ಸಿಕ್ಸ್ ತರ್ಟಿ ಆಗುತ್ತೆ. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಸಿಕ್ಸ್ ತರ್ಟಿ ಆ ಥರ ಆಗುತ್ತೆ. ಸೊ ಎಷ್ಟು ಅವರ್ ಜರ್ನಿ ನೋಡಿದ್ದೀರಾ, ಫೋರ್ ಓ ಕ್ಲಾಕಿಂದ five six six and almost two and half hours almost ಮನೆಗೆ ಬಂದು ರೀಚ್ ಆಗೋಷ್ಟರಲ್ಲಿ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀನಿ. ಎಷ್ಟು ದಿವಸದಿಂದ ವೀಕ್ಲಿ ಟ್ವೈಸ್ ಇರ್ತಾಯಿತ್ತು ಆ್ಯಂಡ್ ಗ್ಯಾಪ್ ಗ್ಯಾಪ್ ಬೇರೆ ಇರ್ತಾಯಿತ್ತು. ಸೊ ಟ್ಯೂಸ್ಡೇ ಹೋಗ್ತಾ ಇದ್ದೆ, ಸೊ ವೆಡ್ನೆಸ್ಡೇ ಗ್ಯಾಪ್, ಮತ್ತು ಥರ್ಸ್ಡೇ ಹೋಗ್ತಾ ಇದ್ದೆ, ಮತ್ತು Friday as usual work from home, ಮತ್ತು ಸ್ಯಾಟರ್ಡೆ ಸಂಡೇ ರಜಾ, ಆ ಥರ ಇರ್ತಾ ಇರ್ತಾಯಿತ್ತು. ಅಷ್ಟೊಂದು ಕಷ್ಟ ಅಂತ ಅನಿಸ್ತಾ ಇದ್ದಿಲ್ಲ, because gap ಇರ್ತಾಯಿತ್ತು ಸೆಂಟ್ರಲ್ಲಿ. ಬಟ್ ಇವತ್ತು ನಿನ್ನೆನೂ ಆಫೀಸ್ಗೆ ಹೋಗಿ ಇವತ್ತು ಹಾಗೆ ಹಿಂದೆನೇ ಇವತ್ತು ಆಫೀಸ್ಗೆ ಹೋದ್ನೆಲ್ಲ ಫುಲ್ ಟಯರ್ಡ್ ಅಂತ ಅನ್ನಿಸ್ತಿದೆ. ಆ್ಯಂಡ್ ಹೆವಿ ಧೂಳು, ಹೆವಿ ಟ್ರಾಫಿಕಲ್ಲಿ ಇರ್ತೀವಿ ನಾವು, ಗೊತ್ತಿರ್ಬೋದು ಎಕೋ ಸ್ಪೇಸಲ್ಲಿ ನಾನು ವರ್ಕ್ ಮಾಡೋದು. ಸೊ ಅಲ್ಲಿಂದ ಆ ಏರಿಯಾಯಿಂದ ನಮ್ಮ ಏರಿಯಾಗೆ ಬರೋಷ್ಟರಲ್ಲಿ ಟ್ರಾಫಿಕಲ್ಲಿ ನಾವು ಸಾಕಾಗ್ಬಿಟ್ಟಿರುತ್ತೆ. ಸೊ ಫುಲ್ ತಲೆನೋವು ಬಂದುಬಿಟ್ಟಿದೆ, ಮತ್ತು ಫುಲ್ ಒಂಥರ ಧೂಳು ಧೂಳು ಅನ್ನೋ ಥರ. ಪಾಪು ಹೇಗಿದ್ರು ಮಲ್ಕೊಂಡಿದ್ಲು. ಸೊ ಅದಕ್ಕೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ಉಪ್ಪಿನ ದೀಪದು ಲಾಸ್ಟ್ ವಾರ, ಅದನ್ನು ರೆಡಿ ಮಾಡಬೇಕು. ಆಲ್ರೆಡಿ ನಮ್ಮ ಅತ್ತೆ ರೆಡಿ ಮಾಡ್ತಾಯಿದ್ರು, ನಾನು ಆಫೀಸಿಂದ ಬರೋಷ್ಟರಲ್ಲೇ ರೆಡಿ ಮಾಡ್ತಾಯಿದ್ರು. ಸೊ ಆಲ್ಮೋಸ್ಟ್ ರೆಡಿ ಮಾಡಿರ್ತಾರೆ, ಏನಾದ್ರು ಅಲ್ಪ ಸ್ವಲ್ಪ ರೆಡಿ ಮಾಡೋದಿದ್ದರೆ ರೆಡಿ ಮಾಡಿಬಿಟ್ಟು ಫಿನಿಷ್ ಮಾಡಬೇಕು ಅದನ್ನು. ಸೊ ಸ್ಟೇ ಟ್ಯೂನ್ಡ್, ಏನೇನೆಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮತ್ತೆ ಟೀ ಮಾಡಿಕೊಟ್ರು. ಸೊ ಈಗ ಕುಡಿದು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾರೆ ಅತ್ತೆನೂ. ಸೊ ದೇವ್ರದ್ದು ಸಾಮಾನು ಏನಿರುತ್ತೆ ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದಾರೆ. ನಾನೆಲ್ಲ ನೀಟಾಗಿ ಜೋಡಿಸ್ಕೋತೀನಿ ಈಗ. ಆ್ಯಂಡ್ ಪಾಪು ಮಲಗಿದ್ಲು ಇಷ್ಟೊತ್ತವರೆಗೂ. ಸೊ ಎದ್ದಿದ್ದಾಳೆ, ಅದಕ್ಕೆ ಅವಳಿಗೆ ಸ್ವಲ್ಪ ಆ್ಯಪಲ್ ತಿನ್ನಿಸ್ತಿದ್ದಾರೆ ನಮ್ಮತ್ತೆ. ಆ್ಯಂಡ್ ನಾನು ಏನೇನು ಮಾಡ್ತಿದ್ದೀನಿ ಅಂತ ನೋಡ್ಕೊಂಡಿದ್ದಾಳೆ ಅವಳು. ಸೊ ಫೈನಲಿ ಉಪ್ಪಿನ ದೀಪನ ಬೆಳಗಿದ್ದಾಯಿತು ಈಗ. ಸೊ ಶ್ರೀ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಶ್ರೀ ಇನ್ನೂ ಹೊರಗಡೆನೇ ಇದ್ದಾನೆ, ಬರೋದಕ್ಕೆ ಸ್ವಲ್ಪ ಲೇಟ್ ಆಗತ್ತೆ, ಟೆನ್ ಲೆವೆನ್ ಆ ಥರ ಆಗತ್ತೆ ಅಂತ ಹೇಳಿದ್ದಾನೆ. ಸೊ ದೀಪ ಎಲ್ಲ ಹಚ್ಚಿ ಆ್ಯಂಡ್ ಆ್ಯಸ್ ಯೂಶುವಲ್ ಟೀ ಎಲ್ಲ ಕುಡ್ದಿದ್ದಾಗಿದೆ. ಸೊ ಈ ಟೈಮಲ್ಲಿ ನಾನು ಖುಷಿ ನನ್ನ ಮಗಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಈ ಟೈಮಲ್ಲೇ ನಮ್ಮ ಆಂಟಿಗಾಗಲಿ ನಮ್ಮ ಅಮ್ಮಗಾಗಲಿ ಅವಳು ಚೆನ್ನಾಗಿ ಆಟಾಡ್ತಾ ಇದ್ಲು ಅನ್ನೋದಾದರೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಿ. ಅವಳು ಆವಾಗಲೇ ಸ್ವಲ್ಪ ಏನು ಹೇಳೋದು, ಸ್ವಲ್ಪ ಕೋಆಪ್ರೇಟ್ ಮಾಡ್ತಾಳೆ ವೀಡಿಯೋ ಕಾಲ್ಗೆ. ಇಲ್ಲ ಅಳ್ತಾ ಇರಬೇಕಾದ್ರೆ ಎಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇವಾಗ ಡಿನ್ನರ್ ಡಿನ್ನರ್ಗೆ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿದ್ದಾರೆ ನಮ್ಮತ್ತೆ. ಸೊ ತಿಂದು ಆ್ಯಂಡ್ ನನ್ನ ಮಗಳು ತಿನ್ನಿಸಿ, ಆ್ಯಕ್ಚುಲಿ ತಿನ್ನಿಸಿ ಫೀಡ್ ಮಾಡಿದ ತಕ್ಷಣ ಮಲ್ಕೋತಾ ಅವಳೆ ಟೂ ಡೇಸಿಂದ. ಬಟ್ ಇವತ್ತು ತುಂಬ ಟೈಮ್ ಮಲಗಲ್ಲ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕ್ವರೆಗೂ ಮಲ್ಕೊಂಡಿದ್ದಾಳೆ. ಸೊ ಅದಕ್ಕೆ ಇನ್ನು ಇವಳು ಮಲ್ಕೊಳ್ಳಲ್ಲ ಅಂತ ಗೊತ್ತಾಯಿತು, ಆಟ ಆಡ್ಕೊಂಡಿರ್ತಾಳೆ. ಇನ್ನು ಅವಳಿಗೆ ಯಾವಾಗ ನಿದ್ದೆ ಬರುತ್ತೋ ಆವಾಗೇ ನಿದ್ದೆ ಹೋಗೋದು. ಸೊ ಇದೆಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.